ರೀಸೆಂಟಾಗಿ ಒಂದು ಜಾಕಾಯ್ದು ಒಂದು ವೀಡಿಯೋ ಹಾಕಿದೆ ಫ್ರೆಂಡ್ಸ್. ಅದು ಹಾಕಿ ಸುಮಾರು ಒಂದು ಐದು ದಿನ ಆಗಿರ್ಬೋದು. ನಮ್ಮ ಸಬ್ಸ್ಕ್ರೈಬರ್ ಒಬ್ಬರು ಅದನ್ನು ನೋಡಿ, ಅವ್ರಿಗೆ ತುಂಬ ವರ್ಷದಿಂದ ಇತ್ತಂತೆ ಪಿಗ್ಮೆಂಟೇಷನ್. ಸೊ ಅದನ್ನು ನೋಡಿ ಅವರು ಆ ಜಾಕಾಯ್ದು ಹಾಕಿದ್ದಾರೆ, ಓಕೆನಾ? ಫೋರ್ ಡೇಸ್ ಕಂಟಿನ್ಯೂಸ್ ಆಗಿ ಹಾಕಿದ್ದಾರೆ. ಎಷ್ಟೋ ವರ್ಷದ ಇದ್ದಿದ್ದು ಪಿಗ್ಮೆಂಟೇಷನ್ ಏನು ಮಾಡಿದ್ರು ಅಳ್ಳಾಡ್ತಿರ್ಲಿಲ್ಲ, ಈಗ ಅದು ಕಮ್ಮಿ ಆಗ್ತಾ ಬರ್ತಿದೆ ಅಂತ ಹೇಳ್ತಿದ್ದಾರೆ. ನಾನು ನಿಜವಾಗ್ಲೂ ವಾವ್ ಸೂಪರ್, ಬೇಗ ಕೆಲಸ ಆಗಿದೆ ಇವ್ರಿಗೆ. ನಾಲ್ಕು ದಿನದಲ್ಲೇ ಅದು ಜಾದು ಸ್ಟಾರ್ಟ್ ಆಗಿದೆ. ಅಂದರೆ ಅವರು ಒಂದಿನ ಹಾಕ್ಬಿಟ್ಟು ಸುಮ್ಮನೆ ಆಗಲಿಲ್ಲ, ಏನು ಮಾಡಿದ್ರು ಕಂಟಿನ್ಯೂಸ್ ಆಗಿ, ಸ್ವಲ್ಪ ಹೊರಗಡೆ ಸೌಂಡ್ ಇದೆ ಸಾರಿ, ಕಂಟಿನ್ಯೂಸ್ ಆಗಿ ಹಾಕೋಕ್ಕೆ ಶುರು ಮಾಡಿದ್ರು. ಅದು ಅರ್ಥ ಏನು ಅಂದರೆ ಎಲ್ಲದಕ್ಕೂ ಕಂಟಿನ್ಯೂಟಿ ಬೇಕು ಅಂತ. ಸೊ ಅವ್ರದ್ದು ಸ್ಕ್ರೀನ್ಶಾಟ್ ಹಾಕ್ತೀನಿ. ನನಗೆ ತುಂಬ ಖುಷಿ ಆಯಿತು ಮ್ಯಾಮ್, ನಿಮ್ಮ ಕಮೆಂಟ್ಸ್ ಹಾಕಿದ್ರಲ್ಲ ನನಗೆ, ನನ್ನ ವೀಡಿಯೋ ನೋಡಿ ಎಷ್ಟು ಜನ ಆ ಥರ ಇರ್ತಾರೆ ಹೇಳಿ ಅಲ್ವಾ? ನೂರಕ್ಕೆ ಒಂದು ಇಪ್ಪತ್ತು ಭಾಗ ಮೂವತ್ತು ಭಾಗ ಅಷ್ಟೇ. ಹೌದು ಹೇಮಾ, ನೀನು ವೀಡಿಯೋಸ್ ನೋಡಿದ್ದೀನಿ, ಟ್ರೈ ಮಾಡಿದೆ, ನಮ್ಮ ಸಬ್ಸ್ಕ್ರೈಬರಲ್ಲಿ ಮಾಡ್ತಾರೆ. ಬಟ್ ಇನ್ನೂ ಸುಮಾರು ಜನ ಹಾಕಲ್ಲ ಆ ಥರ. ನೀವು ಹಾಕೋದ್ರಿಂದ ನನಗೆ ಅದೇನು ಲಾಸ್ ಆಗುತ್ತೆ ಅಂತ ನನಗೆ ಗೊತ್ತಿಲ್ಲ, ನನಗೊಂದು ಉತ್ತೇಜನ ಸಿಗುತ್ತೆ ಅಷ್ಟೇ. ಸೊ ನನಗಂತೂ ತುಂಬ ಖುಷಿ ಆಯಿತು ಅವ್ರು ಹೇಳಿದ್ದು ನೋಡಿ. ನಾಲ್ಕು ದಿನಕ್ಕೆ ಜಾದು ಸ್ಟಾರ್ಟ್ ಆಗಿದೆ, ಎಷ್ಟೋ ವರ್ಷದಿಂದ ಇರೋ ಪಿಗ್ಮೆಂಟೇಷನು. ಸೊ ಯಾರೋ ಒಬ್ಬರು ಹೇಳ್ತಿದ್ರು ಬರೀ ನಲಪ ಮರಾಡಿ ಹಾಕಿದ್ರೆ ಸಾಕಾ ಅಂತ. ಮ್ಯಾಮ್ ನಲಪ ಮರಾಡಿ ಜೊತೆ ಪ್ಯಾಕ್ ಹಾಕಿ. ಇದು ನಲಪ ಮರಾಡಿ ಮ್ಯಾಜಿಕ್ ಅಲ್ಲ. ಇವಾಗ ನಾನು ಹಾಕಿರೋ ಕಮೆಂಟ್ಸು ಜಾಕ ಇದು ತೇದ್ಬಿಟ್ಟು ಮಾಡಿದ್ನಲ್ಲ, ಅತಿ ಅದ್ಭುತವಾದ. ಸೊ ಅವ್ರಿಗೆ ನಾಲ್ಕು ದಿನದಲ್ಲೇ ಮ್ಯಾಜಿಕ್ ಆಗಿದೆ. ಅವ್ರಿಗೆ ಎಷ್ಟು ವರ್ಷದಿಂದ ಪಿಗ್ಮೆಂಟೇಷನ್ ಇದೆ ಅದು ಸ್ಕ್ರೀನ್ಶಾಟ್ ಹಾಕಿದ್ದೀನಿ ಕಮ್ಯುನಿಟೀಲಿ, ಪ್ಲಸ್ ಇಲ್ಲೂ ಹಾಕ್ತೀನಿ ಸ್ಕ್ರೋಲಿಂಗಲ್ಲಿ, ದಯವಿಟ್ಟು ನೋಡಿ. ನಾ ಹೇಳೋ ಪ್ರತಿಯೊಂದು ಸ್ಟೆಪ್ಪು ಫಾಲೋ ಮಾಡಿ. ಹೊಸಬ್ರು ಯಾರಾದರೂ ನೋಡ್ತಿದ್ರೆ ದಯವಿಟ್ಟು ಒಂದು ಸಬ್ಸ್ಕ್ರಿಪ್ಷನ್ ಕೊಡೋದ್ರಿಂದ ನಿಮಗೇನೂ ಲಾಸ್ ಇಲ್ಲ, ನಿಮ್ಗೆ ಒಂದು ರೂಪಾಯಿಯೂ ಖರ್ಚಾಗಲ್ಲ, ನಿಮಗೆ ಖರ್ಚಾಗಲ್ಲ, ನನಗೆ ಒಂದು ರೂಪಾಯಿ ಬರುತ್ತೆ. ನೀವು ಒಂದು ಲೈಕ್ ಒಂದು ಶೇರ್ ಮಾಡಿದ್ರೆ ನನಗೆ ಒಂದು ರೂಪಾಯಿ ಬರುತ್ತೆ ಅಷ್ಟೇ ಅಂತ ಕೇಳ್ಕೊಳ್ಳೋದು. ಸೊ ಫುಲ್ ವೀಡಿಯೋ ವಾಚ್ ಮಾಡೇ ಮಾಡ್ತೀರಾ, ಅದನ್ನು ನಾನು ಹೇಳೋದೇ ಬೇಡ, ಯಾಕಂದರೆ ಅವರೇ ಸಾಕ್ಷಿ ಅದಕ್ಕೆ. ಸ್ಟೆಪ್ ಬೈ ಸ್ಟೆಪ್ ನೋಡಿ ಮಾಡಿದರೆ thank you. ಇದೇ ಥರ ಎಲ್ಲರೂ ಫೀಡ್ಬ್ಯಾಕ್ ಕೊಡಿ ನನಗೆ ಅಂತ ಕೇಳ್ಕೊಳ್ತೀನಿ ಅಷ್ಟೇ. ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಸರ್ಕಲ್ಗೆ ಶೇರ್ ಮಾಡಿ. ಈಗ ಹೇಳಲ್ವಾ, ಬಂಗಿಲ್ದರ ಮನೆ ಇಲ್ಲ, ಡಯಾಬಿಟಿಸ್ ಇಲ್ದರ ಮನೆ ಇಲ್ಲ ಅಂತ ಹೇಳ್ತಾರೆ. ಆ ನಿಟ್ಟಿನಲ್ಲಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಸರ್ಕಲ್ಗೆ ಶೇರ್ ಮಾಡಿ. ಏನ್ರಿ ನಾನು ಇದನ್ನು ತೆಗೆದ್ನಲ್ಲ ಜಾಕಾಯಿ ಹದಿನೈದು ರೂಪಾಯಿ ಅದು ಅಲ್ವಾ, ಏ ಈ ಥರ ಒಂದು ಚಾನಲ್ ಇದೆ, ಶೇರ್ ಮಾಡೋದ್ರಲ್ಲಿ ಏನಿದೆ ಅಲ್ವಾ, ಏನು ನಾವು ಕಳ್ಕೊಳ್ಳೋದೇನೂ ಇಲ್ಲ ಅಲ್ವಾ. ಅವರು ನೋಡಿ ಅವರು ಹೋಮ್ ರೆಡಿ ರೆಮಿಡಿ ಮಾಡ್ಕೊಳ್ಳಿ ಅಂತ ಅಷ್ಟೇ ನನ್ನ ಆಸೆ. ಸೊ ಇವತ್ತಿನ ವೀಡಿಯೋ ಬಂದ್ಬಿಟ್ಟು ತುಂಬ ಪವರ್ಫುಲ್ ವೀಡಿಯೋ ಫಾರ್ ಪಿಗ್ಮೆಂಟೇಷನ್, ಮುಂಚೆನೇ ಹೇಳ್ಬಿಡ್ತೀನಿ ಓಕೆನಾ. ಆ ತುಳಸಿದು ನಿನ್ನೆ ತೋರಿಸಿದ್ನಲ್ಲ, ಅದು ನಿಜವಾಗ್ಲೂ ಸಖತ್ತಾಗಿದೆ, ಮಾಡಿ. ಆಮೇಲೆ ಇವಾಗ ಇವತ್ತು ನಾನು ತೋರಿಸಿರೋ ಪಿಗ್ಮೆಂಟೇಷನ್ಗೆ ದಯವಿಟ್ಟು ಇದು ಸೆನ್ಸಿಟಿವ್ ಸ್ಕಿನ್ ಇರೋರು ಮಾಡಬೇಡಿ. ಮತ್ತೆ ಇವಾಗಲೇ ಹೇಳ್ಬಿಡ್ತಾ ಇದ್ದೀನಿ ವೀಡಿಯೋ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆನೇ, ಓಕೆನಾ. ಸೆನ್ಸಿಟಿವ್ ಸ್ಕಿನ್ನು ಮಾಡಬೇಡಿ. ಮತ್ತು ಏನಾದ್ರು ಇರಿಟೇಷನು ಉರಿ ಏನಾರು ಆದರೆ ಆ ಲೇಪನ ಹಾಕಿದಾಗ ದಯವಿಟ್ಟು ಇಮಿಡಿಯೇಟಾಗಿ ವಾಶ್ ಮಾಡಿ, ಕೋಲ್ಡ್ ವಾಟ್ರಲ್ಲಿ ವಾಶ್ ಮಾಡ್ಕೊಳ್ಳಿ. ಪ್ಲೇನ್ ವಾಟ್ರಲ್ಲಿ ಒಂದು ಸಲ ವಾಶ್ ಮಾಡಿ, ಕೋಲ್ಡ್ ವಾಟ್ರಲ್ಲಿ ವಾಶ್ ಮಾಡ್ಕೊಳ್ಳಿ. ಮತ್ತೆ ಹೇಳ್ತಿದ್ದೀನಿ, ಸೆನ್ಸಿಟಿವ್ ಅವ್ರು ಬೇಡ, ಇದು ಏನಾದ್ರು ಉರಿ ಆದರೆ, ಲೇಪನ ಹಾಕಿದಾಗ ಉರಿ ಆದರೆ ದಯವಿಟ್ಟು ಬೇಡ, ಓಕೆನಾ? ಅದರ್ then that ಬನ್ನಿ ಇವತ್ತಿನ ವೀಡಿಯೋ ಇನ್ನೆಲ್ಲರೂ ಮಾಡ್ಕೊಳ್ಬೋದು, ಓಕೆನಾ? ಅವ್ರ ಕಮೆಂಟ್ಸ್ ಒಂದು ಸಲ ಸ್ಕ್ರೋಲಿಂಗಲ್ಲಿದೆ, ದಯ ದಯವಿಟ್ಟು ನೋಡಿ. ನಾನು ಕೇಳ್ಕೊಳ್ಳೋದಿಷ್ಟೇ, ನಿಮ್ಮದೊಂದು ಲೈಕು, ಒಂದು ಶೇರು, ಒಂದು ಕಮೆಂಟ್, ಇನ್ನೇನು ನನಗೆ ಜಾಸ್ತಿ ಬೇಡ. ಪಿಗ್ಮೆಂಟೇಷನ್ ಹೋಗ್ತಿದೆ ಅಂದರೆ ಅದಕ್ಕಿಂತ ಇನ್ನೇನಿದೆ ರೀ, ವರ್ಷಾನುಗಟ್ಲೆಯಿಂದ ಇರೋದು ಮ್ಯಾಜಿಕ್ ಆಗ್ತಿದೆ ನಾಲ್ಕು ದಿನ. ಅವ್ರು ನಾನು ತೋರಿಸಿದ ಮೋಸ್ಟ್ಲಿ ಐದು ದಿನ ಇರ್ಬೋದು, ಅವತ್ತಿಂದಲೇ ಸ್ಟಾರ್ಟ್ ಮಾಡಿದ್ದಾರೆ ಅವರು. ಫೋರ್ ಡೇಸಲ್ಲೇ ಅವ್ರಿಗೆ ಮ್ಯಾಜಿಕ್ ಆಗಿದೆ ಅಲ್ವಾ? ಆ ದೇವ್ರ ಕೃಪೆ ಅಷ್ಟೇ ಅಂತ ಹೇಳ್ಬೋದು, ಓಕೆನಾ? ಬನ್ನಿ ಇವತ್ತಿನ ವೀಡಿಯೋ. ಫ್ರೆಂಡ್ಸ್, ಇಲ್ಲಿ ನಾನು ಆಲೂಗೆಡ್ಡೆನ ತೊಳ್ಕೊಂಡಿದ್ದೀನಿ, ಸಿಪ್ಪೆ ತಗೋ ತೆಗೆಯಲ್ಲ, ಹಾಗೆ ಇದನ್ನು ತುರ್ಕೊಳ್ತೀನಿ. ಈಗ ಮಿಕ್ಸಿಗೆ ಹಾಕಬೇಕು, ಹಾಕ್ಬೋದಲ್ಲ ಅಂತ ಕೇಳ್ಬೋದು ನೀವು. ಮಿಕ್ಸಿಯ ಹೀಟ್ ಬೇಡ ಇವತ್ತಿನ ಈ ಪ್ಯಾಕಿಗೆ ಅಂತ ಅಷ್ಟೆ. ನೋಡಿ, ಒಂದು ದಪ್ಪ ಸೈಜ್ ಆಲೂಗೆಡ್ಡೆ. ಈಗ ನೋಡಿ, ಆ ರಸನ ಚೆನ್ನಾಗಿ ಹಿಂಡ್ಕೊಂಡು ಎಷ್ಟು ರಸ ಬಂತು ನೋಡಿ. ಸೊ ಅದಕ್ಕೆ ನಾನು ಹೇಳಿದ್ದು ದಪ್ಪ ಸೈಜ್ ಆಲೂಗೆಡ್ಡೆ ತಗೊಳ್ಳಿ ಅಂತ, ಓಕೆನಾ? ಇವಾಗ ಇದನ್ನು ನಾನೇನು ಟಚ್ ಮಾಡಲ್ಲ, ಇದನ್ನು ಸೈಡ್ಗೆ ಇಟ್ಬಿಡ್ತೀನಿ ಒಂದು ಐದರಿಂದ ಆರು ನಿಮಿಷ. ಅದೇ ಥರ ಒಂದು ದಪ್ಪದು ಟೊಮೆಟೊ ತೊಗೊಂಡಿದ್ದೀನಿ, ಓಕೆನಾ? ಇದನ್ನು ಟಚ್ ಮಾಡಿಲ್ಲ ಆಲೂಗೆಡ್ಡೆದು, ಅದು ಹಾಗೇ ಇರಲಿ. ಈಗ ಒಂದು ಈಗ ಹಾಕ್ ಅಕ್ಕಿ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ, ಮತ್ತು ಕಡಲೆ ಹಿಟ್ಟು, ಅಕ್ಕಿ ಹಿಟ್ಟು ಕಡಲೆ ಹಿಟ್ಟು ಅಷ್ಟೇ, ಮತ್ತು ಈ ರಸ. ಇದು ಸ್ಟಾರ್ಚ್ನ ಟಚ್ ಮಾಡಬೇಡಿ, ಬರೀ ರಸ. ನೋಡಿ, ಓಕೆ, ಇದು ರೆಡಿ ಇದೆ. ಈಗ ನೆಕ್ಸ್ಟು ಇಲ್ಲಿ ಈ ರಸನ ತಕ್ಕೊಂಡ್ಬಿಡ್ತೀನಿ. ಕಾಣ್ತಿದೆಯಾ? ಹಿಟ್ಟಿಟ್ಟು ಥರ ಇದೆ. ಇದಕ್ಕೆ ಇದಕ್ಕೇನು ಹಾಕಬೇಕು ಅಂತ ಹೇಳ್ತೀನಿ. ಮುಲತಿ ತೊಗೊಂಡಿದ್ದೀನಿ, ಓಕೆನಾ? ಮತ್ತು ಅದಕ್ಕೆ ಸ್ವಲ್ಪ ಮೊಸರು, ಅದಕ್ಕೆ ಸ್ವಲ್ಪ ಮೊಸರು ಹಾಕ್ಕೊಳ್ತಾ ಇದ್ದೀನಿ.
ಇದು ಸಾಲಿಲ್ಲ ಅಂದರೆ ಮಾತ್ರ ನೀವು ಆಲೂಗೆಡ್ಡೆ ರಸ ಹಾಕ್ಕೊಳ್ಳಿ. ಮೋಸ್ಟ್ ಎಫೆಕ್ಟಿವ್, ಬಟ್ ಮುಲತಿ ಆಗಬೇಕು. ಅದನ್ನು ಹೇಳ್ತೀನಿ ಸ್ಟೆಪ್ ಬೈ ಸ್ಟೆಪ್, ಓಕೆನಾ? ಇದೆರಡು ರೆಡಿ ಇದೆ, ಈ ರಸನೂ ರೆಡಿ ಇದೆ. ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ. ಫಸ್ಟು ನಾನು ಕಡಲೆ ಹಿಟ್ಟು, ಅಕ್ಕಿ ಹಿಟ್ಟು, ಟೊಮೆಟೊ ರಸ ಮಾಡ್ಕೊಂಡಿದ್ದಲ್ಲ, ಅದ್ರದ್ದು ಸ್ಕ್ರಬ್ ಮಾಡ್ಕೊಳ್ತಾ ಇದ್ದೀನಿ. ಜಸ್ಟ್ ಒಂದು ಟೂ ಮಿನಿಟ್ಸು, ಓಕೆನಾ? ಫೇಸ್ಗೆ ಚೆನ್ನಾಗಿ ಅದು ಸ್ಕ್ರಬ್ ಆಗಬೇಕು. ಇದೇನು ಇರಿಟೇಷನ್ ಆಗೋಲ್ಲ, ಅಕ್ಕಿ ಹಿಟ್ಟು ಇದೆಲ್ಲ ಏನು ಇರಿಟೇಷನ್ ಆಗೋಲ್ಲ. ನೆಕ್ಸ್ಟು ಪ್ಯಾಕ್ ಮಾಡಿದ್ದೀರಲ್ಲ ಮುಲತಿದು. ಸೊ ನನಗಂತೂ ತುಂಬ ಖುಷಿ ಆಗ್ತಿದೆ. ನಮ್ಮ ಸಬ್ಸ್ಕ್ರೈಬರ್ ಎಲ್ಲ ಹೊಸಬ್ರು ಬಂದು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಾಪ ಅವ್ರ ಪಿಗ್ಮೆಂಟೇಷನ್ನ ವಾಸಿ ಮಾಡ್ಕೊಳ್ತಿದ್ದಾರೆ. Thank you so much. ಒಂದು ಎರಡು ನಿಮಿಷ ಚೆನ್ನಾಗಿ ಇದನ್ನು ಮಸಾಜ್ ಮಾಡೋಣ. ಸಾಕು, ಒಂದು ಐದು ನಿಮಿಷ ಮಸಾಜ್ ಮಾಡಿದ್ದೀನಿ. ಈಗ ಒಂದು ಟೂ ಮಿನಿಟ್ಸ್ ಅದು ಮುಖದ ಮೇಲೆ ಇರಲಿ, ಆಮೇಲೆ ವೈಪೌಟ್ ಮಾಡ್ತೀನಿ. ಮಿನಿಟ್ಸ್ ಆಗಿದೆ. ಜಾಸ್ತಿ ಡ್ರೈ ಮಾಡೋಕ್ಕೆ ಬಿಡಬೇಡಿ ಯಾವುದೇ ಪ್ಯಾಕ್ನ, ಓಕೆನಾ? ಇದನ್ನು ರಿಮೂವ್ ಮಾಡಿಬಿಡ್ತೀನಿ. ಹೇಳಿದ್ದೀನಿ, ಅಲರ್ಜಿ ಇರಿಟೇಷನು ಏನಾರು ಆದರೆ ಸೆನ್ಸಿಟಿವ್ ಸ್ಕಿನ್ ಅವ್ರಿಗೆ ದಯವಿಟ್ಟು ಏನಾದರೂ ಮಾಡ್ಕೊಳ್ಳೋಕೆ ಮುಂಚೆ ನೋಡ್ಕೊಳ್ಳಿ, ಪ್ಯಾಚ್ ಟೆಸ್ಟ್ ಮಾಡಿ. ಎಷ್ಟೋ ಸಲ ಮೂಲತಿ ಪ್ಯಾಚ್ ಟೆಸ್ಟಲ್ಲಿ ಪಾಸಾಗಿ ಆಮೇಲೆ ಇರಿಟೇಷನ್ ಸ್ಟಾರ್ಟ್ ಮಾಡೋದು ಇದೆ. ಸೊ ಅಕ್ಕಿ ಹಿಟ್ಟು, ಟೊಮೆಟೊ ರಸ ಮತ್ತು ಬೇಸನ್. ಬೇಸನ್ ಶೈನಿಂಗ್ ಕೊಟ್ಟು ಟೈಟ್ನೆಸ್ ಕೊಟ್ಟರೆ ಅಕ್ಕಿ ಹಿಟ್ಟು ಮತ್ತು ಟೊಮೆಟೊ ರಸ ಬ್ಲೀಚಿಂಗ್ ಕೆಲಸ ಮಾಡುತ್ತೆ ಫೇಸ್ಗೆ. ನೋಡಿ ಸ್ಕಿನ್ನು ಎಷ್ಟು ಬ್ರೈಟ್ ಆಯಿತು ಅಂತ ಅಲ್ವಾ? ಈಗ ಮುಲತಿದೇನೆ ಏನು ಮಾಡ್ಕೊಂಡಿದ್ದೆ ನೋಡಿ, ಅದು ಹಾಕ್ಕೊಳ್ತಾ ಇದ್ದೆ. ಮುಖ ನೋಡಿ ಒಳ್ಳೆ ಬ್ಲೀಚ್ ಆದಂಗೆ ಆಗೋಯ್ತು ಮುಖ, ಯಾಕಂದರೆ ಅಕ್ಕಿ ಹಿಟ್ಟಲ್ಲಿ ಫೇಸ್ ಇದು ಮಾಡಿರ್ತೀವಲ್ಲ. ಸೊ ಇದೇನಾದ್ರು ಇರಿಟೇಷನ್ ಆದರೆ ಸ್ಟಾಪ್. ಮೊಸರು ಹಾಕಿದ್ದೀನಿ, ಆಲೂಗೆಡ್ಡೆದು ಸ್ಟಾರ್ಚ್ ಹಾಕಿದ್ದೀನಿ, ಮತ್ತು ಆಲೂಗೆಡ್ಡೆ ರಸ. ನಲಪರಂ ಯಾರ್ಯಾರು ಯೂಸ್ ಮಾಡ್ತಿದ್ದೀರಾ ಅಂತ ನಂಗೆ ಒಂದು ಕಮೆಂಟ್ ಸೆಕ್ಷನ್ ಹಾಕಿ. ಅದು ಆನ್ಲೈನಲ್ಲಿ ಅವೈಲಬಲ್ ಇದೆ, ನಾನು ನೋಡಿಲ್ಲ, ಇದೆ ಅಂತ ಯಾರೋ ಹೇಳಿದ್ರು. ಇಲ್ಲಾಂದರೆ ಕೊಟಕಲ್ ಆಯುರ್ವೇದಿಕ್ ಶಾಪು ಅವತ್ತು ತೋರಿಸಿದ್ನಲ್ಲ ಯಾವ ರೀತಿ ಸರ್ಚ್ ಮಾಡೋದು ಅಂತ ನಿಮಗೆ. ಫಸ್ಟು ಮುಖ ಬ್ಲೀಚ್ ಮಾಡಿ ಈಗ ಪ್ಯಾಕ್ ಹಾಕಿದ್ದೀನಿ.
ಓಕೆನಾ? ಇದು ಈಗ ನಾನು ಹಾಕಿದ್ನಲ್ಲ, ನನಗೇನು ಉರಿತಿಲ್ಲ. ಅಕಸ್ಮಾತ್ ನಿಮ್ಗೇನಾದ್ರು ಬರ್ನಿಂಗು, ಇರಿಟೇಷನು, ಅಯ್ಯೋ ಇರೋಕ್ಕಾಗಲ್ಲ ಅಂದರೆ ಇಮ್ಮಿಡಿಯೇಟಾಗಿ ತೊಳೆದು ಬಿಡಬೇಕು, ಇಟ್ಕೊಳ್ಳೋದೆಲ್ಲ ಇಲ್ಲ. ಓಕೆನಾ ಫ್ರೆಂಡ್ಸ್? ಆಮೇಲೆ ಸ್ವಲ್ಪ ಐಸ್ ರಬ್ ಮಾಡ್ಕೊಂಬಿಡಿ ಮುಖ ಏನಾದ್ರು ಇದಾಗಿದ್ರೆ. ಪಾಪ ಸೆನ್ಸಿಟಿವ್ ಸ್ಕಿನ್ ಅವ್ರಿಗೆ ಏನೂ ಮಾಡೋಕ್ಕಾಗಲ್ಲ ಫ್ರೆಂಡ್ಸ್, ಅದಕ್ಕೆ ಏನು ಹೇಳೋದು ಅಂತಲೇ ನಂಗೆ ಗೊತ್ತಿಲ್ಲ. ನೋಡೋಣ, ಅವ್ರಿಗೂ ಏನಾದ್ರು ಬಿ ತರ್ತೀನಿ ಪ್ಯಾಕ್ಸು, ಬಟ್ ಏನು ತರೋಕ್ಕೂ ಭಯ, ಯಾಕಂದರೆ ಏನಾದ್ರು ಹೆಚ್ಚು ಕಮ್ಮಿ ಆಗೋದ್ರೆ ಅಲ್ವಾ. ಸೊ ಅದಕ್ಕೆ ನೋಡೋಣ, ಮೈಲ್ಡ್ ಪ್ಯಾಕ್ಸ್ ತೊಗೊಂಡು ಬರ್ತೀನಿ ನೆಕ್ಸ್ಟ್ ವೀಡಿಯೋಸಲ್ಲಿ, only for sensitive skin. So they ಏನಂತೀವಿ, ಸೆನ್ಸಿಟಿವ್ ಸ್ಕಿನ್ ಅವ್ರಿಗೆ ಪಿಗ್ಮೆಂಟೇಷನ್ ಬರಬಾರ್ದು, ಯಾವುದೇ ರಿಲೇಟೆಡ್ ಸ್ಕಿನ್ ಪ್ರಾಬ್ಲಮ್ಸ್ ಬರಬಾರ್ದು. ಬಂತು ಅಂದರೆ ಕಷ್ಟ. ಇದೊಂದು ಎಂಟು ನಿಮಿಷ ಆಗಲಿ, ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ. ಶೈನಿಂಗ್ ನೋಡಿ ಯಾವ ರೀತಿ ಇದೆ. ನೀವು ಅಕಸ್ಮಾತ್ ಬ್ಲೀಚ್ ಮಾಡ್ಕೊಳ್ಬೇಕು ನಿಮ್ಮ ಮುಖಕ್ಕೆ ಅಂದರೆ ಟೊಮೆಟೊ ರಸ, ಅಕ್ಕಿ ಹಿಟ್ಟು, ಬೇಸನ್ ಅಷ್ಟು ಹಚ್ಬಿಟ್ಟು ಒಂದು ಕಾಲು ಗಂಟೆ ಬಿಟ್ಬಿಡಿ, ಫುಲ್ ಡ್ರೈ ಆಗೋಕೆ ಬಿಡೋದು ಬೇಡ. ಆಮೇಲೆ ಹಾಲಲ್ಲಿ ತೆಗೀರಿ, ಆವಾಗ ಫುಲ್ ಬ್ಲೀಚಿಂಗ್ ಎಫೆಕ್ಟ್ ಇರುತ್ತೆ ನಿಮ್ಮ ಸ್ಕಿನ್ನಿಗೆ. ಇದೊಂದು ಎಂಟು ನಿಮಿಷ ಆದಮೇಲೆ ನಿಮ್ಮ ಜೊತೆ ಸಿಗ್ತೀನಿ. ಇದೊಂದು ಎಂಟು ನಿಮಿಷ ಆಗಿದೆ. ಓಕೆನಾ? ಬೇಕಾದ್ರೆ ನೀವು ಇನ್ನೂ ಫುಲ್ಲು ಡ್ರೈ ಮಾಡ್ಕೊಳ್ಳೋ ಮಾಡ್ಕೊಳ್ಳಿ, ಆದರೆ ಫುಲ್ ಮಾಡ್ಕೊಳಕ್ಕೆ ಹೋಗಬೇಡಿ. ನೋಡಿ ಯಾವ ರೀತಿ ಇದೆ ಅಂತ ಇದು ನೋಡಿಲ್ವಾ, ವಂಡರ್ಸ್ ಕೆಲಸ ಮಾಡುತ್ತೆ ಮುಲತಿ, ಮುಲತಿ ಆ್ಯಂಡ್ ಮಂಜಿಷ್ಟ. ಎಷ್ಟು ಕ್ಲಿಯರಾಗಿ ಬ್ರೈಟ್ ಆಯ್ತು ನೋಡಿ ಸ್ಕಿನ್ನು. ಇದು ಮ್ಯಾಜಿಕ್ಕಾಗಿ ಕೆಲಸ ಮಾಡುತ್ತೆ. ಸೊ ನೋಡಿ, ಸೊ ಇವತ್ತಿನ ವೀಡಿಯೋ ಎಲ್ಲೇ ಮುಗಿಸ್ತೀನಿ. ಇನ್ನೂ ಏನಾದ್ರು ನಿಮ್ಗೆ ಡೌಟ್ಸ್ ಇದ್ದರೆ ಡೆಫಿನೆಟಾಗಿ ನಂಗೆ ಕಮೆಂಟ್ಸ್ ಹಾಕಿ. ಆಮೇಲೆ ಕೆಲವ್ರು ಲಿಂಕ್ಸ್ ಕೇಳ್ತಿದ್ದೀರಾ, ಆ ಲಿಂಕು ನಾನು ಮಧ್ಯಾಹ್ನದೊಳಗೆ ಸೆಂಡ್ ಮಾಡ್ತೀನಿ ನಿಮಗೆ. ಆಮೇಲೆ ಇನ್ನೂ ಏನಾದ್ರು ಡೌಟ್ ಇದ್ದರೆ ಪಿಗ್ಮೆಂಟೇಷನ್ ಬಗ್ಗೆ ನೀವು ನನ್ನ ಕಮೆಂಟ್ಸ್ ಹಾಕಿ ಇದು ಮಾಡಿ. ದಯವಿಟ್ಟು ಯಾರ್ಯಾರು ಪಿಗ್ಮೆಂಟೇಷನ್ ಇದೆ ದಯವಿಟ್ಟು ನಲ್ಲಪ್ಪ ಮರಾಠಿ ತೊಗೊಳ್ಳಿ, ಹೋಮ್ ರೆಮಿಡೀಸು ಟ್ರೈ ಮಾಡಿ, ಸುಮಾರು ಜನಕ್ಕೆ ವಾಸಿ ಆಗ್ತಿದೆ. ನೀವು ಯಾಕೆ ಡಿಲೇ ಮಾಡ್ತಿದ್ದೀರಾ ಅಲ್ವಾ? ಜಸ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಡಿ, ಅಲ್ಲಿ ರೆಡ್ದು ಇದಿದೆಯಲ್ಲ ಸಬ್ಸ್ಕ್ರೈಬ್ ಅಂತ ಅದನ್ನು ಒತ್ತಿ, ತ್ರೀ ಡಾಟ್ಸ್ ಇದೆಯಲ್ಲ ಲೈಕು ಶೇರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಗೆ ಒಂದು ರೂಪಾಯಿಯೂ ಖರ್ಚಾಗಲ್ಲ. ಓಕೆನಾ? ನನಗೆ ಒಂದು ರೂಪಾಯಿ ಬರುತ್ತೆ ಅದರಿಂದ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಎಲ್ಲೇ ಮುಗಿಸ್ತಾ, ಸಂಜೆ ಒಂದು ಅದ್ಭುತವಾದ ವೀಡಿಯೋ ಜೊತೆ ಡೆಫಿನೆಟಾಗಿ ಮೀಟ್ ಮಾಡ್ತೀನಿ ಅಂತ ಹೇಳ್ತಾ ಹೋಗ್ಬರಲ್ಲ. Thank you.